ವಿಶೇಷವಾಗಿ ಗಣೇಶ ಹಾಗೂ ಗೌರಿ ಹಬ್ಬದ ಪೂಜೆ ನಡೀತಾ ಇದೆ. ಸೊ ಇದರ ಬಗ್ಗೆ ವಿಶೇಷತೆ, ಗೌರಿ ಹಾಗೂ ಗಣೇಶ ಹಬ್ಬದ ವಿಶೇಷತೆ ಮತ್ತು ಅದರ ಮಹತ್ವವನ್ನು ತಿಳಿಸಿಕೊಡೋದಾದ್ರೆ ಏನು ಹೇಳ್ತೀರಾ ಸರ್?
ಜೈ ಗಣೇಶ. ಎಲ್ಲರಿಗೂ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು. ವರ್ಷಕ್ಕೊಮ್ಮೆ ಭಾದ್ರಪದ ಮಾಸದಲ್ಲಿ ಬರುವಂಥದ್ದು ತೃತೀಯ, ಚತುರ್ಥಿ ಇವೆರಡೂ ಸಹ. ತೃತೀಯ ಅಂದರೆ ಆ ದಿವಸ ವಿಶೇಷವಾಗಿ ಸ್ವರ್ಣಗೌರಿಯ ವ್ರತವನ್ನು ಮಾಡೋದು ಭಾಳ ವಿಶೇಷವಾಗಿರುತ್ತೆ. ಅದರೊಂದಿಗೆ ಚೌತಿ ದಿವಸ ಗಣಪತಿ ಹಬ್ಬವನ್ನು ಆಚರಿಸೋದು. ಪ್ರತಿ ಮಾಸದಲ್ಲಿಯೂ ಸಹ ಚೌತಿ ಬರುತ್ತೆ, ಆದರೆ ಭಾದ್ರಪದ ಮಾಸದಲ್ಲಿ ಬರುವಂತಹ ಚತುರ್ಥಿಗೆ ಭಾದ್ರಪದ ಮಾಸದ ಗಣಪತಿ ಹಬ್ಬ ಅಂತೇಳಿ ನಾವು ವಿಶೇಷವಾಗಿ ಆ ಚತುರ್ಥಿಯಂದು ಆಚರಣೆ ಮಾಡ್ತೇವೆ. ಗಣಪತಿ ಮತ್ತು ಜಗನ್ಮಾತೆ ಕಲೋ ದುರ್ಗಾ ವಿನಾಯಕ. ದುರ್ಗೆಯನ್ನು ಅಂದರೆ ಗೌರಿ ಅಂದರೆ ದುರ್ಗೆ ಮಾತೆಯ ಒಂದು ಸ್ವರೂಪನೇ. ಕಲೋ ದುರ್ಗಾ ವಿನಾಯಕ ಎನ್ನುವಾಗೆ ದುರ್ಗಾ ಮಾತೆಯನ್ನು, ಮಹಾಗಣಪತಿಯನ್ನು ನಾವು ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ ಆ ಭಗವಂತನ ಜಗನ್ಮಾತೆಯ ಅನುಗ್ರಹವನ್ನು ಪಡಿತೇವೆ. ಎಲ್ಲರಿಗೂ ಸಹ ಜಗನ್ಮಾತೆ ಹಾಗೂ ಮಹಾಗಣಪತಿ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ತಮ್ಮ ಹೆಸರು, ಪರಿಚಯ.
ತಾವು ಇಷ್ಟೊತ್ತು ದರ್ಶನ ಮಾಡಿದ್ದು ಮಲ್ಲೇಶ್ವರಂ 9ನೇ ಅಡ್ಡ ರಸ್ತೆಯ ವೇದಬ್ರಹ್ಮಶ್ರೀ ಸತ್ಯನಾರಾಯಣ ಶಾಸ್ತ್ರಿ ಗಣಿ ರಸ್ತೆಯಲ್ಲಿರತಕ್ಕಂತಹ ಶ್ರೀ ಮಹಾಗಣಪತಿ ದೇವಸ್ಥಾನ. ಇದು ಬೆಂಗಳೂರಿನಲ್ಲೇ ಪುರಾತನವಾದ ದೇವಾಲಯ. ಸುಮಾರು 95 ವರ್ಷಗಳಿಂದ ದೇವಸ್ಥಾನದ ಒಂದು ವಿಶೇಷತೆ ಇದೆ. ಈ ಒಂದು ಸಂದರ್ಭದಲ್ಲಿ ಸ್ವಯಂಭೂ ಮಹಾಗಣಪತಿಯ ದರ್ಶನ ನಾವು ತಾವೀಗ ಮಾಡಿದ್ದೀರಾ, ಮತ್ತು ಜೊತೆಗೆ ಬಂಗಾರದ ಕವಚದ ದರ್ಶನವನ್ನು ಸಹ ಮಾಡಿದ್ದೀರಾ. ಎಲ್ಲರಿಗೂ ಮಹಾಗಣಪತಿ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ನಾನು ಪ್ರಧಾನ ಅರ್ಚಕರು ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಕಾಶಿ ವಿಶ್ವನಾಥ್ ಅಂತೇಳಿ.